ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ ವೀಕ್ಷಕರೇ, ನಮ್ಮ ಈ ಒಂದು ಕನ್ನಡ ಆಸ್ಟ್ರೋ ಮೀಡಿಯಾದಲ್ಲಿ ನಿಮಗೆ ಕೊಡುವಂತಹ ಈ ಒಂದು ವಿಡಿಯೋಗಳು ಬಹಳ ಅದ್ಭುತವಾಗಿ ಬಹಳಷ್ಟು ಪರಿಶೀಲನೆ ಮಾಡಿ ಕೊಡುವಂತಹ ವಿಡಿಯೋಗಳು. ಈ ಒಂದು ಚಾನಲ್ನಲ್ಲಿ ನಾವು ಕೊಡುವಂತಹ ವಿಡಿಯೋಗಳು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವೆಷ್ಟು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರೋ ಒಂದಷ್ಟು ವಿಶೇಷವಾಗಿರ್ತಕ್ಕಂಥ ವಿಚಾರಗಳನ್ನ ನಾವು ನಿಮ್ಮ ಮುಂದೆ ತಂದಿಡೋಕ್ಕೆ ನಮಗೆ ಅನುಕೂಲ ಆಗುತ್ತೆ. ಹಾಗಾಗಿ ಇವತ್ತಿನ ಒಂದು ವಿಶೇಷವಾಗಿರ್ತಕ್ಕಂಥ ಅದ್ಭುತ ಸಾಧನೆಯ ವಿಚಾರವನ್ನು ನಾನು ನಿಮ್ಗೆ ಹೇಳ್ತೀನಿ. ಮನುಷ್ಯ ತಾನು ಕಷ್ಟಪಟ್ಟು, ಎಷ್ಟೋ ಕಷ್ಟಪಟ್ಟು ಜೀವನವನ್ನು ಮಾಡ್ತಾನೆ, ದುಡಿತಾನೆ, ಸಂಪಾದನೆ ಮಾಡ್ತಾನೆ, ಕಳೀತಾನೆ, ಲಾಸ್ ಮಾಡ್ಕೊಳ್ತಾನೆ, ಸ್ನೇಹಿತರನ್ನ ನಂಬ್ತಾನೆ, ಅಲ್ಲಿ ಲಾಸ್ ಆಗುತ್ತೆ, ಎಲ್ಲವೂ ಕೂಡ ಆಗ್ತಾ ಇರುತ್ತೆ ಜೀವನದಲ್ಲಿ. ಆದರೆ ಇದೆಲ್ಲದರ ಮಧ್ಯದಲ್ಲಿ ಸಾಧನೆ ಅಂತಕ್ಕಂಥದ್ದು ಒಂದಿದೆಯಲ್ಲ, ಅದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ನಮಗೆ ವಿಶೇಷವಾಗಿರ್ತಕ್ಕಂಥ ದೈವಭಕ್ತಿ ಮತ್ತು ನಮ್ಮ ಒಂದು ಮನೆ ದೇವರ ಆಶೀರ್ವಾದ, ತಂದೆ ತಾಯಿಯರ ಆಶೀರ್ವಾದ, ಇವೆಲ್ಲವೂ ಕೂಡ ತುಂಬ ಇಂಪಾರ್ಟೆಂಟಾಗಿ ನಮ್ಗೆ ಬೇಕೇ ಬೇಕಾಗುತ್ತೆ. ಇಂಥ ವಿಚಾರದಲ್ಲಿ ಸಾಧನೆ ಅಂತ ಹೇಳಿ ಬಂದಾಗ ನಾವು ಒಂದಷ್ಟು ಸಾಧನೆಗಳನ್ನ ಮಾಡ್ಕೊಂಡಿದ್ದಾಗ ಅದರಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಸಾಧನೆ ಯಾವುದು ಅಂದರೆ ಮಹಾ ಆಂಜನೇಯ ಸಾಧನೆ. ವೀರಾಂಜನೇಯ ಸ್ವಾಮಿ ವಿಶೇಷವಾಗಿ ಕಲಿಯುಗದಲ್ಲಿ ಪ್ರತ್ಯಕ್ಷವಾಗಿರ್ತಕ್ಕಂಥ ದೈವ, ಚಿರಂಜೀವಿ. ಚಿರಂಜೀವಿ ಅಂತ ಏನಂದರೆ ಯಾವ ಸೂರ್ಯ ಚಂದ್ರರು ಹೋದರೂ ಕೂಡ ಆ ಆಂಜನೇಯ ಮಾತ್ರ ಚಿರಂಜೀವಿಯಾಗಿ ಚಿರಕಾಲ ಇರ್ತಕ್ಕಂಥ ಏಕೈಕ ದೈವವಾಗಿರುತ್ತೆ. ಆದ್ದರಿಂದ ಹನುಮನ ಒಂದು ಸ್ಮರಣೆ, ಆಂಜನೇಯನ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಸಿದ್ಧಿ ಸಾಧನೆ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈ ಆಂಜನೇಯ ಸಿದ್ಧಿ ಅಂತಕ್ಕಂಥದ್ದು ಬಹಳ ಒಂದು ಅದ್ಭುತವಾಗಿದ್ದು ಬಹಳಷ್ಟು ಸಿದ್ಧಿಗಳು ಇದೆ ಆಂಜನೇಯನ ಸಿದ್ಧಿಯಲ್ಲಿ. ಅದರಲ್ಲಿ ಒಂದು ಅದ್ಭುತವಾಗಿ ಬಹಳ ಸರಳವಾಗಿರ್ತಕ್ಕಂಥ ಸಿದ್ಧಿ, ನೀವು ಆರಾಮಾಗಿ ಮಾಡಿಕೊಳ್ಳುವಂತಹ ಒಂದು ಸಿದ್ಧಿಯ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ಬೇಕು ಅಂಥೇಳಿ ಈ ಒಂದು ಎಪಿಸೋಡನ್ನು ಮಾಡ್ತಾಯಿದ್ದೀನಿ. ನೀವು ಯಾರಾದರೂ ನಿಮ್ಮ ವ್ಯಾಪಾರ ಅಭಿವೃದ್ಧಿ ಆಗಬೇಕು ಅಂತಕ್ಕಂಥ ಒಂದು ಕನಸನ್ನು ಹೊತ್ತಿದ್ದೀರಾ, ಅಥವಾ ನಿಮ್ಮ ಜೀವನದಲ್ಲಿ ಚೆನ್ನಾಗಿ ಓದಿ ಒಳ್ಳೆಯ ಒಂದು ಅಭಿವೃದ್ಧಿಯನ್ನು ಹೊಂದಬೇಕು ಅಂತಕ್ಕಂಥ ಕನಸನ್ನು ಹೊಂದಿದ್ದೀರಾ, ಮತ್ತು ಜೀವನದಲ್ಲಿ ಸಾಧನೆ ಮಾಡಬೇಕು, ಎತ್ತರವಾದ ಒಂದು ಸ್ಥಳಕ್ಕೆ ನಾವು ಹೋಗಬೇಕು, ಸ್ಥಾನಕ್ಕೆ ನಾವು ಹೋಗಬೇಕು, ಅಲ್ಲಿ ಬಹಳಷ್ಟು ನಾವು ಸಾಧನೆಯನ್ನು ಮಾಡಬೇಕು. ನಮ್ಮ ಜೀವನವನ್ನು ಬಹಳ ವಿಶೇಷವಾಗಿರ್ತಕ್ಕಂಥ ಅಭಿವೃದ್ಧಿ ಅನುಕೂಲವನ್ನು ಮಾಡಿಕೊಂಡು ಕೊನೆಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತ ಹೇಳ್ತೀವಿ. ಈ ನಾಲ್ಕನ್ನು ನಾವು ಕರೆಕ್ಟಾಗಿ ನಡ್ಸ್ಕೊಂಡ್ಬಂದು ಕೊನೆಗೆ ಮೋಕ್ಷವನ್ನು ಹೊಂದಬೇಕು ಅಂತ ಹೇಳಿದ್ರೆ ಅದಕ್ಕೆ ಸಾಧನೆ ಅಂತಕ್ಕಂಥದ್ದು ಬಹಳ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಈ ಸಾಧನೆಯಿಂದ ನಿಮಗೆ ಜೀವನದಲ್ಲಿ ಒಂದು ವ್ಯಾಪಾರದಲ್ಲಿ ಅನುಕೂಲ ಇರ್ಬೋದು, ವಿದ್ಯೆ ಇರ್ಬೋದು, ಯಶಸ್ಸಿರ್ಬೋದು, ಆರೋಗ್ಯ ಇರ್ಬೋದು, ಎಲ್ಲವೂ ಕೂಡ ಸಿಗುತ್ತೆ. ಅದರಲ್ಲೂ ಆಂಜನೇಯ ಸಾಧನೆ ಇದೆಯಲ್ಲ, ಇದು ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಈ ಒಂದು ಸಾಧನೆಯನ್ನು ಮಾಡಬೇಕಾದ್ರೆ ಬಹಳ ಸುಲಭವಾಗಿ ನೀವೇ ಮನೆಯಲ್ಲಿ ಮಾಡಿಕೊಳ್ಳುವಂಥ ಸಾಧನೆ ಇದು. ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಪ್ರತಿ ಮಂಗಳವಾರದ ದಿನ ಬೆಳಿಗ್ಗೆ ಸಾಯಂಕಾಲ ಹನುಮಂತನ ಫೋಟೋ ಮುಂದೆ ಒಂದು ದೀಪವನ್ನು ಹಚ್ಚಿಟ್ಟು ವಿಶೇಷವಾಗಿರ್ತಕ್ಕಂಥ ಒಂದು ಆರಾಮಾಗಿ ಯಾರೂ ಡಿಸ್ಟರ್ಬ್ ಮಾಡಬಾರ್ದು ಅಂತ ಒಂದು ಸ್ಥಳದಲ್ಲಿ ಕೂತ್ಕೊಂಡು ನಾವು ಹೇಳುವಂತಹ ಈ ಒಂದು ಮಂತ್ರವನ್ನು 1008 ಬಾರಿ, ಬೆಳಗ್ಗೆ 1008, ಸಂಜೆ 1008, ಮಂಗಳವಾರ, ಪ್ರತಿ ಮಂಗಳವಾರದ ದಿನ ಹೇಳ್ತಾ 48 ಮಂಗಳವಾರಗಳ ಕಾಲ ಈ ಒಂದು ಸಾಧನೆಯನ್ನು ತಪ್ಪದೇ ನೀವು ಮಾಡಿಬಿಟ್ರೆ ನಿಮ್ಮ ಜೀವನದಲ್ಲಿ ನಿಮಗೆ ಬೇಕಾದಂಗೆ ಅನುಕೂಲಗಳು, ಆರೋಗ್ಯ, ಆಯಸ್ಸು, ಮೋಕ್ಷ ಪ್ರತಿಯೊಂದು ಸಿಗುತ್ತೆ. ಸೊ ಈ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ ಈ ರೀತಿಯಲ್ಲಿದೆ. ಓಂ ಭಂ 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 ರಾಮ್ ವೀರಾಂಜನೇಯಾಯ ರಾಮಭಕ್ತಾಯ ಹಂ ಹನುಮತೆ ನಮಃ. ತುಂಬ ಸಿಂಪಲ್ ಆಗಿರ್ತಕ್ಕಂಥ ಸರಳವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರದ ಪವರ್ ಇದೆಯಲ್ಲ, ನಿಮಗೆ ಬಹಳಷ್ಟು ಅನುಕೂಲವನ್ನು ಮಾಡಿಕೊಡುವಂಥದ್ದು. ನೀವು ಏನು ಬೇಕಾಗಿಲ್ಲ, ಒಂದು ಜಪಮಾಲೆ ತಗೊಳ್ಳಿ, ಒಂದು ದೀಪ ಹಚ್ಚಿಡಿ, ಕೂತ್ಕೊಳ್ಳಿ ಸಾಧನೆಗೆ. ಬೆಳಗ್ಗೆ ಸಾಯಂಕಾಲ ಮಾಡ್ಕೊಳ್ಳಿ, ಮನೆಯಲ್ಲೇ ಮಾಡಿ, ಪ್ರಶಾಂತವಾಗಿರಲಿ ಮನೆ, ಶಾಂತವಾಗಿರ್ತಕ್ಕಂಥ ಒಂದು ಸ್ಥಳದಲ್ಲಿ ಕೂತ್ಕೊಳ್ಳಿ, ಮಾಡ್ತಾ ಹೋಗಿ. ಆಂಜನೇಯನ ಮನಸ್ಸಲ್ಲಿ ನೆನೆಸ್ಕೊಳ್ತಾ ಇರಿ, ನಿಮಗೆ ಯಶಸ್ಸು ಶ್ರೇಯಸ್ಸು ಎಲ್ಲವೂ ಸಿಗುತ್ತೆ. ಇನ್ನೊಂದು ವಿಶೇಷವಾಗಿರ್ತಕ್ಕಂಥ ಮಾಹಿತಿ ಮುಂದಿನ ಎಪಿಸೋಡಲ್ಲಿ ಕಾಯ್ತಾ ಇರಿ. ನಮಸ್ಕಾರ.